ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿಯ ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ. ಚಿಕ್ಕನಾರಾಯಣ ನೇತೃತ್ವದಲ್ಲಿ ಬಂಗಾರಪೇಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಅವರು ಮಾತನಾಡಿ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಆವಣಿ ಹೋಬಳಿಯ ದೇವರಾಯ ಸಮುದ್ರ ಗ್ರಾಮಕ್ಕೆ ಸೇರಿದ ಸರ್ವೆ 186ರಲ್ಲಿ ಅಕ್ರಮವಾಗಿ ಗಣಿಗಾರಿಕೆಯನ್ನು ಮಾಡುತ್ತಿರುವ ಮತ್ತು ಸಿಡಿಮದ್ದುಗಳಿಂದ ಸಿಡಿಸಿ ಸಾವಿರಾರು ಮೀಟರ್ಗಳಷ್ಟು ಆಳವನ್ನು ತೆಗೆಯುತ್ತಿರುವ, ಕಲ್ಲಿನ ಖನಿಜ ಸಂಪನ್ಮೂಲಗಳನ್ನು ಹೊರೆ ತೆಗೆಯುತ್ತಿರುವ ಮುಳಬಾಗಿಲು ತಾಲೂಕಿನ ರಾಜೇಶ್ ಸನ್ ಆಫ್ ವರದಪ್ಪ ಜಲ್ಲಿ ಕ್ರಷರ್ ದಂಧೆಯನ್ನು ಮಾಡುತ್ತಿದ್ದು, ಸುಮಾರು ಎಕರೆಗಳಷ್ಟು ಅಕ್ರಮವಾಗಿ ವಶಪಡಿಸಿಕೊಂಡು ಅತಿಕ್ರಮಣ ಪ್ರವೇಶ ಸರ್ಕಾರಿ ಗೋಮಾಳವಾಗಿರುತ್ತದೆ. ಅದನ್ನು ಸಹ ಆ ಅಧಿಕ ಪ್ರಮಾಣ ಪ್ರವೇಶ ಮಾಡಿ ಅಲ್ಲಿ ಜಲ್ಲಿ ಕ್ರಷರನ್ನು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡುತ್ತಿದ್ದಾರೆ ಮತ್ತು ಸರ್ಕಾರದ ಸುತ್ತೋಲೆಗಳನ್ನು ಉಲ್ಲಂಘಿಸಿ ಸರ್ಕಾರದ ಬೊಕ್ಕಸಕ್ಕೆ ತುಂಬಲಾರದ ನಷ್ಟವನ್ನು ಭರಿಸಿದ್ದಾರೆ. ರಾಜೇಶ್ ಸನ್ ಆಫ್ ವರದಪ್ಪರ ಎಂಬ ಜಲ್ಲಿ ಕ್ರಷರ್ ಮಾಲೀಕರ ವಿರುದ್ಧ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿಯ ವತಿಯಿಂದ ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳ ಕಚೇರಿಯ ಮುಂದೆ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗುತ್ತದೆ. ಅಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಚಳುವಳಿ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಂಸ್ಥಾಪಕ ಪಿವಿಸಿ ಮಣಿ, ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ಜಿಲ್ಲಾಧ್ಯಕ್ಷ ಅಂಬರೀಶ್, ತಿಪ್ಪಯ್ಯ, ಕೃಷ್ಣಮೂರ್ತಿ, ನಾರಾಯಣಸ್ವಾಮಿ ಹಾಜರಿದ್ದರು. ಸುದ್ದಿ Trisha Kirana news ಸಂಪಾದಕ ಎಚ್.ಜಿ. ಪ್ರಕಾಶ್.
ಪ್ರೋತ್ಸಾಹಕರು ಮತ್ತು ಪ್ರಚೋದಕರು ಅವರು ನಡೆಸಿರ್ತಕ್ಕಂಥ ಅಕ್ರಮ ಗಣಿಗಾರಿಕೆಗೆ ಉತ್ತಮವಾದಂಥ ಪ್ರೇರಣೆ ನೀಡಿ ಆ ಗಣಿಗಾರಿಕೆಗೆ ಸಹಾಯ ಕೂಡ ಆ ಚೇತನ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥ ಕಾರ್ಯನಿರ್ವಹಿಸಿರುವಂಥ ಒಬ್ಬ ಸರ್ಕಾರಿ ನಾಚಿಕೆ ಆಗಬೇಕು ಅವನಿಗೆ. ಅವನು ನಾಚಿಕೆ ಆಗಬೇಕು. ಏನು ಏಕವಚನದಲ್ಲೇ ಮಾತಾಡ್ತಾನೆ. ಯಾಕಂದ್ರೆ ಇವತ್ತು ದಿವಸ ಅಕ್ರಮ ಗಣಿಗಾರಿಕೆಗಳಿಂದ ಇವತ್ತು ದಿವಸ ಎಷ್ಟೋ ಜನ ಪ್ರಾಣಿಗಳು ತೆತ್ತಿದ್ದಾರೆ. ಪ್ರಾಣಿಗಳು ತೆತ್ತಿರ್ತಕ್ಕಂಥ ಈ ಚೇತನ ಬಗ್ಗೆ ನಾಚಿಕೆ ಆಗಬೇಕು. ಇವು ನಮ್ಮ ನೀತಿಗೆಟ್ಟ ಅಧಿಕಾರಿ, ಒಬ್ಬ ಲಜ್ಜೆಗೆಟ್ಟ ಅಧಿಕಾರಿ. ಅದೇ ರೀತಿಯಾಗಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳಾದಂಥ ಆ ಅಧಿಕಾರಿಗಳ ರೀತಿಯಲ್ಲಿ ಇವತ್ತಿನ ದಿವಸ ಪರಿಸರ ಮಾಲಿನ್ಯವನ್ನ ಪರಿಸರ ನಿಯಂತ್ರಣ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಪರಿಸರ ಮಾಲಿನ್ಯ ಅಧಿಕಾರಿಗಳಾದಂಥ ಒಬ್ಬ ರಾಜೇಶ್, ರಾಜಪ್ಪ ಇರಬೇಕು, ರಾಜಣ್ಣ ರಾಜಶೇಖರ್ ಅವರು ಸಹ ಇಂಥ ನೀತಿಗೆಟ್ಟ ವಂಚಕ ಸಮಾಜ ಘಾತಕದ ಶಕ್ತಿಗಳಿಗೆ ಇವರು ಪ್ರೋತ್ಸಾಹಿಗಳಾಗಿರ್ತಕ್ಕಂಥ ಕಾರಣದಿಂದಾಗಿ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳಾಗಿದ್ದರು ಅವ್ರಿಗೂ ನಾವು ಧಿಕ್ಕರಿಸಿದ್ವಿ. ಅವರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಆ ಒಂದು ಹೋರಾಟಕ್ಕೆ ರಾಜೇಶ್ನವರು ಮುಳಬಾಗಿಲು ತಾಲೂಕಿನಲ್ಲಿ ಸರ್ವೆ ನಂಬರ್ 186 ಸಬ್ P 1ರಲ್ಲಿ, ದಯವಿಟ್ಟು ಪ್ಲೀಸ್ you note it, ಇದು ನೋಟ್ ಮಾಡ್ಕೊಂಡು ದಯವಿಟ್ಟು. ಸರ್ವೆ ನಂಬರ್ 186 ಸಬ್ P 1ರಲ್ಲಿ ವೆಂಕಟಮ್ಮ ವೈಫ್ ಆಫ್ ಕೆಂಚಪ್ಪ ಎಂಬುವರಿಗೆ 7.25 ಗುಂಟೆ ಬಂದಿದೆ. ಅದನ್ನು ಇದು ಕಬಳಿಸಿದ್ದಾರೆ. ಅದು ಯಾವ ರೀತಿ ಇದು ಬಂತಂತ ಗೊತ್ತಿಲ್ಲ. ಇದು ಸಂಬಂಧಪಟ್ಟಂತ ಅಧಿಕಾರಿಗಳು ದಯವಿಟ್ಟು ಅತಿ ಶೀಘ್ರವಾಗಿ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು ರವಿಕುಮಾರ್ ಅವರು ಇದನ್ನ ಅತಿ ಶೀಘ್ರವಾಗಿ ಸ್ಥಳ ತನಿಖೆ ಮಾಡಿ ಮುಟ್ಟುಗೋಲು ಹಾಕಬೇಕು. ಇಲ್ಲಾಂದ್ರೆ ದಯವಿಟ್ಟು ಮಾಧ್ಯಮದ ಮೂಲಕ ಪ್ರಚಾರ ಮಾಡಿ ಸುಮ್ಮನೆ ಕೊಡ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಏನಾದರೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು, ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಕೋಲಾರ ಜಿಲ್ಲೆಯ ಸಹಾಯಕ ಕಮಿಷನರ್ ಅಂದ್ರೆ AC ಸಾಹೇಬರು ಕೂಡ ಅತಿ ಶೀಘ್ರವಾಗಿ ತುರ್ತಾಗಿ ಧಾವಿಸಿ ಇದರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಸರ್ವೆ ನಂಬರ್ 186 ಸಬ್ P 1ರಲ್ಲಿ ವೆಂಕಟಮ್ಮ ಕೋಂ ಕೆಂಚಪ್ಪ 7.25 ಗುಂಟೆ. ಜೊತೆಗೆ ಎರಡನೇದು ವಿ ವೆಂಕಟಮುನಿಯಪ್ಪ ಬಿನ್ ವೆಂಕಟೇಶಪ್ಪ ಅವರು ಸೇಮ್ ಆಸ್ it is 7.25 ಗುಂಟೆ. ವೆಂಕಟೇಶಪ್ಪ ಸನ್ ಆಫ್ ಮುನಿಯಪ್ಪ ಮತ್ತು ನಾರಾಯಣಪ್ಪ ಕೋಂ ಲೇಟ್ ಪಿ ವೆಂಕಟೇಶ್ ಇಬ್ಬರದು ಜಾಯಿಂಟ್ ಜಂಟಿ, ಮೇಲಿನಂತ ಜಂಟಿ, ಅವರಿಗೆ 3.25 ಗುಂಟೆ. ಜೊತೆಗೆ ವೆಂಕಟಮ್ಮ ಕೋಂ ಕೆಂಚಪ್ಪ 1 ಗುಂಟೆ 1.25 ಗುಂಟೆ. ಪಿ ವೆಂಕಟಮ್ಮ ಸನ್ನ ವೆಂಕಟಮುನಿಯಪ್ಪ ಸಣ್ಣ ವೆಂಕಟೇಶಪ್ಪ ಅವರು ಕೂಡ 1.25 ಗುಂಟೆಯನ್ನು ಖರೀದಿ ಮಾಡಿದ ರೀತಿಯಲ್ಲಿ ಮಾಡಿದ್ದಾರೆ. ಜೊತೆಗೆ 180 ನೀವು ಅರ್ಥಕೋಬೇಕಂತ ರೀತಿಯಲ್ಲಿದ್ದರೆ ಅತಿ ಶೀಘ್ರವಾಗಿ GVV ಜಲ್ಲಿ ಕ್ರಷರ್ ಮಾಲೀಕರ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಅತಿ ಶೀಘ್ರವಾಗಿ ಅದನ್ನು ತೆರವುಗೊಳಿಸಬೇಕು, ಮುಟ್ಟುಗೋಲು ಹಾಕಬೇಕಂತ ಹೇಳ್ಬಿಟ್ಟು. ಮುಟ್ಟುಗೋಲು ಹಾಕದ ಸಾಲದು, ಅದು ಎಷ್ಟು ವಂಚಿಸಿದರೆ ವಂಚಿಸಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಣವನ್ನು ಸರ್ಕಾರಕ್ಕೆ ಮತ್ತೆ ಮರುಪಾವತಿಸುವಂಥ ರೀತಿಯಲ್ಲಿ ನೀವು ಅಧಿಕಾರಿಗಳು ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ.